ಸಚಿವ ಸಂಪುಟ ಪುನರ್ರಚನೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಎಂ DCM ಇಬ್ಬರೂ ಸಹ ಹೈಕಮಾಂಡನ್ನು ಭೇಟಿ ಮಾಡಿ ವಾಪಸ್ ಬೆಂಗಳೂರಿಗೆ ತೆರಳಿರುವಂಥದ್ದು. ಈ ವಿಚಾರವಾಗಿ ಮಾತನಾಡಲಿಕ್ಕೆ KPCC ಕಾರ್ಯಾಧ್ಯಕ್ಷ ಹಾಗೂ ಕಾಂಗ್ರೆಸ್ನ ಹಿರಿಯ ಶಾಸಕರಾಗಿರುವಂಥ ತನ್ವೀರ್ ಸೇಠ್ ಅವರಿದ್ದಾರೆ, ಅವ್ರು ಮಾತಾಡ್ಸೋಣ. ಸರ್, ಸಚಿವ ಸಂಪುಟ ಪುನರ್ರಚನೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೈಕಮಾಂಡ್ನ ಭೇಟಿ ಮಾಡ್ತೇನೆ, ಚರ್ಚೆ ಮಾಡ್ತೇನೆ ಅನ್ನುವಂಥ ಮಾತುಗಳನ್ನು ಸಿದ್ದರಾಮಯ್ಯವರು ಹೇಳಿದರು. ದೆಹಲಿ ಪ್ರವಾಸ ಆಗಿದೆ, ಸಚಿವ ಸಂಪುಟ ಪುನರ್ರಚನೆ ಆಗುತ್ತಾ?
ನೋಡಿ, ಈ ಕುರಿತಂತೆ ಯಾವುದು ಸ್ಪಷ್ಟವಾದಂಥ ಮಾಹಿತಿ ನಮ್ಮಲ್ಲಿ ಇಲ್ಲ. ಅನೇಕ ಜನ ಶಾಸಕರ ಬೇಡಿಕೆ ಇರುವಂಥದ್ದು, ಕೆಲವರಿಗೆ ಏನು ಸಚಿವ ಸ್ಥಾನ ಸಿಕ್ಕಿದೆ, ಸರ್ಕಾರದ ಅರ್ಧ ಅವಧಿ ಆಗಿರೋದ್ರಿಂದ ಮತ್ತೊಬ್ಬರಿಗೆ ಅವಕಾಶ ಮಾಡಿಕೊಡಿ ಅನ್ನೋ ಕೂಗು ಬಹುತೇಕ ಎಲ್ಲ ಭಾಗಗಳಿಂದನೂ ಬರ್ತಾ ಇದೆ. ವಿಶೇಷವಾಗಿ ಕಾರ್ಯಕರ್ತರು ಅವರವರ ನಾಯಕರನ್ನ ಸಚಿವರಾಗಿ ನೋಡಬೇಕು ಅನ್ನೋ ಒಂದು ಹಂಬಲನೂ ಕೂಡ ಇದೆ. ವರಿಷ್ಠರು ತಗೊಳ್ಳುವಂಥ ತೀರ್ಮಾನವೇ ಅಂತಿಮ ಅನ್ನೋ ಕಾರಣ ಇದು ಮಾತು ನಾನು ಈ ಹಿಂದೆಯೂ ಕೂಡ ಹೇಳಿದ್ದೇನೆ. ಮಾನ್ಯ ಮುಖ್ಯಮಂತ್ರಿಗಳು ವರಿಷ್ಠರಾದಂಥ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಅವರನ್ನು ಭೇಟಿಯಾಗಿರುವಂಥದ್ದು ಮಾಧ್ಯಮದಲ್ಲಿ ನಾವು ಏನು ನೋಡಿದ್ದೇವೆ. ಕೆಲವರು ಸಚಿವ ಸಂಪುಟ ಪುನರ್ರಚನೆ ಆಗುತ್ತೆ ಅನ್ನೋ ಮಾತು ಅಲ್ಲಿ ಆಗಿದೆ ಅನ್ನುತ್ತಾರೆ. ಸ್ವತಃ ಮುಖ್ಯಮಂತ್ರಿಗಳು ಅಂತ ಯಾವುದೇ ಚರ್ಚೆ ಆಗಿಲ್ಲ ಅನ್ನೋ ಮಾತು ಹೇಳಿದ್ದಾರೆ. ನಿನ್ನೆ DK Shivakumar ಅವರು ವರಿಷ್ಠರನ್ನ ಭೇಟಿಯಾಗಿ ನಾಯಕತ್ವ ಬದಲಾವಣೆಯ ವಿಚಾರದಲ್ಲಿ ನಾನು ಪ್ರಸ್ತಾಪ ಮಾಡಿದ್ದೇನೆ ಅನ್ನೋದು ಅದು ಮಾಧ್ಯಮದಲ್ಲೇ ಬಂದಿರುವಂಥದ್ದು. ಏನು ಆಗುತ್ತೆ ಅದನ್ನು ನಾವು ನಂಬಬೇಕು. ಆಗದೇ ಇರುವಂಥದ್ದನ್ನು ಕೇವಲ ಆಸೆ ಇಟ್ಕೊಂಡು ನಾವು ನಮ್ಮ ಕೆಲಸ ಮಾಡುವಂಥದ್ದಲ್ಲ. ಸರ್ಕಾರ 5 ವರ್ಷ ಪೂರ್ಣ ಅವಧಿನ ನಾವು ಪೂರೈಸಬೇಕಾಗಿರುವಂಥದ್ದು. ಜೊತೆಗೆ ಜನರಿಗೆ ಕೊಟ್ಟಂತಹ ಮಾತು ತಕ್ಕಂತೆ ಕಾರ್ಯಕ್ರಮಗಳು ಕೊಡಬೇಕಾಗಿರೋದು ನಮ್ಮ ಜವಾಬ್ದಾರಿ. ಜೊತೆಗೆ ಕಳೆದ ವಾರವೂ ಕೂಡ ನಾನು ಮಾಧ್ಯಮದಲ್ಲಿ ಮಾತಾಡಬೇಕಾದ್ರೆ ನಾನು ಹೇಳಿದೆ, ನಾನು ಪಕ್ಷದ ಶಿಸ್ತಿನ ಸಿಪಾಯಿ, ಪಕ್ಷಕ್ಕೆ ಮುಜುಗರಕ್ಕೆ ಉಂಟು ಮಾಡಿ ಅಥವಾ ಬ್ಲ್ಯಾಕ್ ಮೇಲ್ ಮಾಡಿ ನಾನು ಅಧಿಕಾರ ಪಡೆಯೋನಲ್ಲ. ವರಿಷ್ಠರಿಗೆ ಗೊತ್ತಿದೆ ಯಾರಿಂದ ಏನಾಗುತ್ತೆ, ಯಾರು ಕೊಟ್ಟರೆ ಪಕ್ಷ ಮತ್ತು ಸರ್ಕಾರ ಈ ಎರಡ ಕಾರ್ಯವೈಖರಿಯನ್ನು ಉತ್ತಮಗೊಳಿಸಿ ಜನರ ಕಷ್ಟ ಕಾರ್ಪಣ್ಯಗಳಿಗೆ ಸ್ಪಂದಿಸುವಂಥ ಸಚಿವರು ಯಾರು ಮಾಡಬೇಕು ಅನ್ನೋದನ್ನು ವರಿಷ್ಠರು ತಗೊಳ್ಳುವಂಥ ತೀರ್ಮಾನ.
ಸಿಎಂ ದೆಹಲಿ ಪ್ರವಾಸದ ಬಳಿಕ ಸಾಕಷ್ಟು ಶಾಸಕರುಗಳು ನಾವು ಕೂಡ ಸಚಿವರಾಗ್ತೇವೆ ಅನ್ನುವಂಥ ಅಭಿಪ್ರಾಯಗಳನ್ನು ಮಾಧ್ಯಮಗಳಲ್ಲಿ ಸಾರ್ವಜನಿಕರ ಮುಂದೆ ಇಡ್ತಿದ್ದಾರೆ. ತಾವು ಸಹ ಹಿರಿಯ ಶಾಸಕರಾಗಿದ್ದೀರಾ, ಆ ಕಾರಣಕ್ಕಾಗಿ ಜೊತೆಗೆ KPCC ಕಾರ್ಯಾಧ್ಯಕ್ಷರಾಗಿದ್ದೀರಾ, ಈ ಪ್ರಶ್ನೆ ಸರ್.
ನೋಡಿ, ಅವಕಾಶ ಬರುತ್ತೆ ಅನ್ನೋ ನಂಬಿಕೆ ನನಗಿದೆ, ಬರೋವರೆಗೂ ಕಾಯ್ತೇನೆ.
ಈ ಬಾರಿಯ ಸಚಿವ ಸಂಪುಟದಲ್ಲಿ ತನ್ವೀರ್ ಸೇಠ್ ಅವರ ಹೆಸರು ಇರುತ್ತಾ ಅಂತ?
ಎಲ್ಲ ಸಂದರ್ಭದಲ್ಲೂ ನನ್ನ ಹೆಸರು ಇದೆ, ಆದರೆ ಆಗಿಲ್ಲ ಅಷ್ಟೇ. ಸೊ ಹಾಗಾಗಿ ಯಾವಾಗ ಆಗುತ್ತೋ ಅಲ್ಲಿವರೆಗೂ ಕಾಯ್ತೇನೆ.
ಸಚಿವ ಸಂಪುಟ ಪುನರ್ರಚನೆ ಸಿದ್ದರಾಮಯ್ಯನವರ ವಿವೇಚನೆಗೆ ಬಿಟ್ಟದ್ದು ಅನ್ನುವಂಥ ಮಾತುಗಳು ಕೇಳಿಬರ್ತಾ ಇದೆ.
ನೋಡಿ, ಯಾವುದೇ ಸರ್ಕಾರದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ವಿವೇಚನಕ್ಕೆ ಯಾರನ್ನ ಸಚಿವರು ಮಾಡಬೇಕು, ಯಾರನ್ನ ಯಾವ ಖಾತೆ ಕೊಡಬೇಕು ಅನ್ನೋದಿರುತ್ತೆ. ವರಿಷ್ಠರು ಏನು ಗ್ರೀನ್ ಸಿಗ್ನಲ್ ಕೊಡ್ತಾರೋ ಅದರ ಮೇಲೆ ಕೆಲಸಗಳಾಗುವಂಥ.
ತಮಗೆ ವಿಶ್ವಾಸ ಇದೆಯಾ ಸರ್, ಸಚಿವರಾಗ್ತೀನಿ ಅನ್ನುವಂಥ ಕಾನ್ಫಿಡೆನ್ಸ್ ಇದೆಯಾ ಅಂತ?
ನೋಡಿ, ನಾನು ಒಬ್ಬ ಶಾಸಕನಾಗಿದ್ದರೂ ಕೂಡ ನನ್ನ ಕ್ಷೇತ್ರ ವ್ಯಾಪ್ತಿಯ ಕೆಲಸ ಕಾರ್ಯಗಳು ಮತ್ತು ನನ್ನ ಬಳಿ ಬರುವಂಥವರ ಕಷ್ಟ ಕಾರ್ಪಣ್ಯಗಳಿಗೆ ಸ್ಪಂದಿಸುವಂತಹ ಶಕ್ತಿ ನನಗಿದೆ. ಅವಕಾಶ ಯಾವಾಗ ಸಿಕ್ಕುತ್ತೆ ಅಲ್ಲಿವರೆಗೂ ಕಾಯ್ತೀನಿ ಅಂತ ಹೇಳ್ತಾ ಇದ್ದೀನಿ. ನಾನಾಗಿ ನಾನು ಯಾರಿಗೂ ಬೀಳಿಸ್ಬಿಟ್ಟು ನಾನು ಬರಬೇಕು ಅನ್ನೋ ಪ್ರವೃತ್ತಿ ನಾನು ಬೆಳೆಸ್ಕೊಂಡಿಲ್ಲ.
ಕಾರ್ಯಕರ್ತರದ್ದು ಕೂಡ ಒಂದು ರೀತಿಯ ಅಭಿಪ್ರಾಯ ಇದೆ, ಅಲ್ಪಸಂಖ್ಯಾತರ ಶಾಸಕರಾಗಿರುವಂಥ ಏಕೈಕ ಶಾಸಕರ ಹಳೆ ಮೈಸೂರು ಭಾಗದಲ್ಲಿ ಉಪಮುಖ್ಯಮಂತ್ರಿ ಆಗುವಂಥ ಎಲ್ಲ ಅರ್ಹತೆಗಳು ಇದೆ ಅನ್ನುವಂಥ ಮಾತುಗಳನ್ನ ತಮ್ಮ ಕಾರ್ಯಕರ್ತರು ಹೇಳ್ತಾರೆ.
ರಾಜಕಾರಣದಲ್ಲಿ ಏನು ಯಾವಾಗ ಬೇಕಾದರೂ ಆಗ್ಬೋದು. ಸೊ ಹಾಗಾಗಿ ಯಾವುದೇ ವಿನಾಕಾರಣ ಆಸೆ ಇಟ್ಕೊಂಡು ಬದುಕುವಂಥದ್ದಲ್ಲ. ಅವಕಾಶ ಬಂದಾಗ ಅದನ್ನು ಕಾರ್ಯನಿರ್ವಹಿಸುವಂಥದ್ದಕ್ಕೆ ಭಗವಂತ ಸ್ವತಃ ಶಕ್ತಿ ಕೊಡ್ತಾನೆ.
DCM ಆಗು ಸಹ ನೋಡ್ಬೋದಾ ಕಾರ್ಯಕರ್ತರು ನಿಮ್ಮನ್ನ?
ಅವ್ರಿಗೇನು ಆಲೋಚನೆ ಮಾಡ್ತಾರೋ, ನನ್ನ ಯಾವ ರೂಪದಲ್ಲಿ ನೋಡಬೇಕು ಅಂತಾರೋ ಅವ್ರಿಗೆ ನಾನು ಅದೇ ರೂಪದಲ್ಲಿ ಕಾಣ್ತೇನೆ.
ಇದು ಶಾಸಕ ತನ್ವೀರ್ ಸೇಠ್ ಅವರ ಮಾತುಗಳಾಗ್ತಿರುವಂಥದ್ದು. ಕ್ಯಾಮ್ರಾಮನ್ ಸಂಜಯ್ ಜೊತೆ ಅನಿಲ್ ರಾಜೇಶ್ ಎಂ, ಪ್ರಜಾನುಡಿ, ಮೈಸೂರು.